2, 3, start.
ದೂರಕ್ಕೆ ದೂರಕ್ಕೆ ಹರಡಲಿ ಹಬ್ಬಲಿ ನಮ್ಮಯ ಕೇಕೆಯ ಅಬ್ಬರವು, ಚಿಮ್ಮುತ ಚಿಮುಕಿಸಿ ಬಟ್ಟೆಯ ಬಣ್ಣ ರಂಗಾಗಲಿ ನಮ್ಮಂಗಳವು. ದೂರಕ್ಕೆ ದೂರಕ್ಕೆ ಹರಡಲಿ ಹಬ್ಬಲಿ ನಮ್ಮಯ ಕೇಕೆಯ ಅಬ್ಬರವು, ಚಿಮ್ಮುತ ಚಿಮುಕಿಸಿ ಬಟ್ಟೆಯ ಬಣ್ಣ ರಂಗಾಗಲಿ ನಮ್ಮಂಗಳವು.
ಒಂದು ಊರು, ಆ ಊರಿನಲ್ಲಿ ಇದು ಸಿರಿವಂತ ಕುಟುಂಬ. ಈ ಸಿರಿವಂತರದು ತುಂಬಿದ ಸಂಸಾರ. oduva belaku ಕಾರ್ಯಕ್ರಮದಡಿಯಲ್ಲಿ ಎಲ್ಲರಿಗೂ ನಿಮಗೆ ಗ್ರಂಥಾಲಯ ಪುಸ್ತಕಗಳನ್ನು ಕೊಟ್ಟಿದ್ದೇನೆ, ಹೌದಲ್ಲ? ಬಗೆ ಬಗೆ ಕತೆ ಪುಸ್ತಕಗಳಿದಾವೆ. ಅದನ್ನೆಲ್ಲ ಹೇಗೆ ಓದಬೇಕು ಗಟ್ಟಿ ದನಿಯಲ್ಲಿ ಅನ್ನೋದನ್ನ ಮಾದರಿ ಓದು ಈಗ ಪೂರ್ಣಿಮಾ ಓದಿ ತೋರಿಸ್ತಾಳೆ. ನೀವು ಅದೇ ರೀತಿ ಓದಬೇಕು. ಅದನ್ನ ಅರ್ಥ ಮಾಡ್ಕೊಂಡು ನಾಳೆ ಬಂದು ನೀವು ಆ ಪುಸ್ತಕದ ಬಗ್ಗೆ ನೀವು ಬರೆದು ನನಗೆ ಒಂದು ಅಭಿಪ್ರಾಯ ಬರ್ಕೊಡ್ಬೇಕು, ಏನ್ ನಿಮ್ಗೆ ಇಷ್ಟ ಆಯ್ತು ಪುಸ್ತಕದಲ್ಲಿ ಅಂತ ಹೇಳಿ. ಓಕೆನಾ? ಎಲ್ಲರೂ ಬರ್ಕೊಡ್ತೀರಾ? ಈಗ ಪೂರ್ಣಿಮಾ ಓದ್ತಾಳೆ ನೋಡ್ರಿ. ಪೂರ್ಣಿಮಾ, ಯಾವ್ದಮ್ಮ ನಿನ್ ಪುಸ್ತಕ ಬಂದಿರೋದು?
ಬದುಕಿನ ದಾರಿ.
ಬದುಕಿನ ದಾರಿ. ಓದಮ್ಮ ನೋಡ, ಗಟ್ಟಿಯಾಗಿ ಓದ್ಬೇಕು, ನೀವೆಲ್ಲ ಕೇಳ್ಕೊಬೇಕು.
ಬದುಕಿನ ದಾರಿ. ಒಂದು ಊರು, ಆ ಊರಿನಲ್ಲಿ ಇಂದು ಸಿರಿವಂತನ ಕುಟುಂಬ. ಈ ಸಿರಿವಂತನ ಕುಟುಂಬ ತುಂಬಿದ ಸಂಸಾರ. ಕುಟುಂಬದ ಯಜಮಾನಿಗೆ ವ್ಯಾಪಾರ ಮಾಡುತ್ತಿದ್ದ.
ನಿಧಾನ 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 ಕೊಡ್ಬೇಕು.
ವ್ಯಾಪಾರದಿಂದ ಬಹಳ ಲಾಭ ಬರುತ್ತಿತ್ತು.
ನಮ್ಮ ರಮೀಜಾ ಈಗ oduva belaku ಕಾರ್ಯಕ್ರಮದಲ್ಲಿ ಪುಸ್ತಕ ಓದಿದಾಳಲ್ಲ, ಶ್ರಮದ ಬೆಲೆ ಅಂತ. ಈ ಕಡೆ ನೋಡ್ರಿ ಎಲ್ಲ, ಇದ್ರ ಬಗ್ಗೆ ಅಭಿಪ್ರಾಯ ಹೇಳ್ತಾಳ. ಅವಳ ಅಭಿಪ್ರಾಯ ಏನ್ ಅನಿಸ್ತು ಅಂತ ಅಂದ್ಬಿಟ್ಟು ಹೇಳ್ತಾಳ, ಕೇಳ್ಕೊಡ್ರಿ ಎಲ್ಲ. ಹೇಳಮ್ಮ.
ನಾನು ಶ್ರಮದ ಬೆಲೆ ಒಂದು ಪುಸ್ತಕ ಓದಿದ್ದೇನೆ. ನನಗೆ ಈ ಕತೆ ತುಂಬ ಇಷ್ಟವಾಗಿದೆ. ಕೈ ಕೆಸರಾದರೆ ಬಾಯಿ.
ರಮೀಜಾ ಮತ್ತು ತಂಡ, ಸಹನಾ, ಆಸ್ಮಿತಾ ಮತ್ತು ತಂಡ, ಸೌಮ್ಯ, ದುರ್ಗೇಶ್ ಮತ್ತು ತಂಡ.
ಸಹಾಯವಾಣಿ ಸಂಖ್ಯೆ
ಮಕ್ಕಳ ಸಹಾಯವಾಣಿ ಸಂಖ್ಯೆ
1098.
1098.
ಮಕ್ಕಳ ಹಕ್ಕು.
ಮಕ್ಕಳ ಹಕ್ಕುಗಳು.
ಗಟ್ಟಿಯಾಗಿ ಹೇಳ್ರಿ.
1.
ಬದುಕುವ ಹಕ್ಕು.
ಬದುಕುವ ಹಕ್ಕು.
2.
2.
ರಕ್ಷಣೆಯ ಹಕ್ಕು.
ರಕ್ಷಣೆಯ ಹಕ್ಕು.
3.
3.
ವಿಕಾಸ ಹೊಂದುವ
ವಿಕಾಸ ಹೊಂದುವ ಹಕ್ಕು.
ಹಕ್ಕು. ಮಕ್ಕಳ ಹಕ್ಕು.
ನಾಲ್ಕು ನಾಲ್ಕು
ಮಕ್ಕಳ ಹಕ್ಕು.
ನಾಲ್ಕು.
4.
4.
ಭಾಗವಹಿಸುವ ಹಕ್ಕು.
ಭಾಗವಹಿಸುವ ಹಕ್ಕು.
ಬಾಲ್ಯ ವಿವಾಹ
ಬಾಲ್ಯ ವಿವಾಹ ಮತ್ತು ಬಾಲಕಾರ್ಮಿಕತೆ ಶಿಕ್ಷಾರ್ಹ ಅಪರಾಧ.
ಮತ್ತು ಬಾಲಕಾರ್ಮಿಕತೆ ಶಿಕ್ಷಾರ್ಹ ಅಪರಾಧ.
ಹಕ್ಕುಗಳು.
ನಮ್ಮ ಹಕ್ಕುಗಳು.
ಮಕ್ಕಳ ಹಕ್ಕುಗಳು.
ನಮ್ಮ ಹಕ್ಕುಗಳು.
ಮಕ್ಕಳ ಹಕ್ಕುಗಳು.
ನಮ್ಮ ಹಕ್ಕುಗಳು.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ.